ಬಸ್ ನಿಲ್ದಾಣದಲ್ಲಿ ಇಬ್ಬರು ಮಹಿಳೆಯರು ಜಡೆ ಹಿಡಿದು ಜಂಗಿ ಕುಸ್ತಿ ಕಾಳಗಕ್ಕಿಳಿದ ವಿಡಿಯೋ ಎಲ್ಲೆಡೆ ವೈರಲ್ ಆಗಿದ್ದು, ಹೀಗಾಗಿ ಸಭ್ಯ ಮಹಿಳೆಯರು ತಲೆ ತಗ್ಗಿಸುವಂತಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಕೊರೋನಾ ತಂದಿಟ್ಟ ಅಧ್ವಾನಗಳ ನಡುವೆ ಆರಂಭಗೊಂಡ ಗಣೇಶ ಹಬ್ಬದಿಂದಾಗಿ ಅಂಕೋಲಾ ಮಾರುಕಟ್ಟೆ ಸೇರಿದಂತೆ ಬಸ್ ನಿಲ್ದಾಣ ಕೊಂಚ ಜನಜಂಗುಳಿಯಿಂದ ತುಂಬಿಕೊಂಡಿತ್ತು. ಅಂತೆಯೇ ಬಸ್ ನಿಲ್ದಾಣದ ಸಾಗುವಾನಿ ಮರದ ಬುಡದಲ್ಲಿ ಮಹಿಳೆಯರೀರ್ವರು ಏಕಾಏಕಿ ಹೊಡೆದಾಟಕ್ಕಿಳಿದಿದ್ರು. ಒಬ್ಬಳು ಕಾಕಿ ಬಟ್ಟೆಯನ್ನ ಧರಿಸಿದ ಬಸ್ ಕಂಡಕ್ಟರ್ ಆಗಿದ್ರೆ, ಇನ್ನೊಬ್ಬಳು ಪ್ಯಾಂಟ್ ಹಾಗೂ ಟೀ ಶರ್ಟ್ ದಿರಿಸಿನಲ್ಲಿದ್ಲು. ಕಚ್ಚಾಡುವ ಕೋಳಿ ಹುಂಜನಂತೆ ಒಬ್ಬರ ಜುಟ್ಟು ಒಬ್ಬರು ಹಿಡಿದು ಕೈ ಕೈ ಮಿಲಾಯಿಸುತ್ತಾ ಗೆಲ್ಲಲು ಹವಣಿಸುತ್ತಿದ್ರೆ, ಟೀ ಶರ್ಟ್ನಲ್ಲಿದ್ದವಳ ಗಂಡನು ನಿರ್ಣಾಯಕ ರಣಾರಂಗದ ಸುತ್ತ ಗಿರಕಿ ಹೊಡೆಯುತ್ತಾ ಹೆಂಡತಿಗೆ ಸಪೋರ್ಟ್ ಮಾಡ್ತಿದ್ದ. ಚಂಡಿಕೆ ಹಿಡಿದ ಹೊಡೆತಕ್ಕೆ ಬಿಗಿ ಹಿಡಿದ ಉಸಿರಿನಲ್ಲೇ ಅವಾಚ್ಯ ಶಬ್ದಗಳ ಪ್ರಯೋಗವೂ ಸಾಗಿತ್ತು. ಇದೇನು ಹೆಂಗಳೆಯರ ಕಾಳಗ ಎಂದು ಕೋಳಿ ಅಂಕದ ಸುತ್ತ ಸೇರಿಕೊಂಡಿದ್ದ ಪ್ರಯಾಣಿಕರು ಹಾಗೂ ಕೆಎಸ್ಆರ್ಟಿಸಿ ಚಾಲಕರು ಹಾಗೂ ನಿರ್ವಾಹಕರು ಜಗಳ ತಪ್ಪಿಸಲು ಮುಂದಾದ್ರು. ಅಲ್ಲದೆ, ಏನಾಗಿದ್ಯೆ ನಿಮ್ಗೆ, ಗಣಪತಿ ಹಬ್ಬದ ಊಟ ತಲೆಗೇರಿದ್ದಿರ್ಬೇಕು, ಬಿಡ್ರೆ ಬಿಡ್ರೆ ಎಂದು ಸೇರಿಕೊಂಡವರು ಹೇಳಿದ್ರು ಕೇಳದ ಹೆಂಗಳೆಯರು ಕೂದಲು ಹರಿದು ಹೋದ್ರೂ ಬಿಡದೆ ಜಗಳವನ್ನ ಮುಂದುವರಿಸಿದ್ರು. ನಂತರ ಸ್ವಲ್ಪ ಹೊತ್ತಿನ ಮೇಲೆ ಶ್ವಾಸೋಚ್ಛ್ವಾಸ ಕ್ರಿಯೆಯಲ್ಲಿ ಸ್ವಲ್ಪ ಸಮಸ್ಯೆಯಾಗುತ್ತಿದ್ದಂತೆ ಜಗಳ ನಿಲ್ಲಿಸಿದ ಇವರಿಬ್ಬರು ಹೊಲಸು ಮಾತಿನಲ್ಲೇ ಬೈದುಕೊಳ್ಳುತ್ತಾ ಗಲಾಟೆಗೆ ಇರುವ ಕಾರಣವನ್ನ ಹೊರಹಾಕಿದ್ರು. ಹಣ ಕೊಡೋದು ತೆಗೆದುಕೊಳ್ಳೋದ್ರಲ್ಲಿ ಆಗಿರುವ ಸಮಸ್ಯೆಯೇ ಹೊಡೆಪೆಟ್ಟಿಗೆ ಕಾರಣ ಎಂದು ಕೆಲವರು ಹೇಳಿದ್ರೆ, ಇನ್ನು ಕೆಲವರು ಅದರ ಕಥೆಯೇ ಬೇರೆ ಇದೆ ಬಿಡಿ ಎಂದ್ರು. ಒಟ್ಟಿನಲ್ಲಿ ಪ್ರಕರಣದ ಒಳತಿರುವು ಮಾತ್ರ ಕೊನೆವರೆಗೂ ಇಬ್ಬರು ಬಿಡ್ಲಿಲ್ಲ. ಟಿ ಶರ್ಟ್ ಧರಿಸಿದವಳ ಗಂಡನ ಕೃಷ್ಣ ಲೀಲಾವಳಿಗಳೇ ನಡೆದ ಜಟಾಪಟಿಗೆ ಕಾರಣ ಎಂದು ಕೆಎಸ್ಆರ್ಟಿಸಿ ಸಿಬ್ಬಂದಿಗಳು ಪಿಸುದನಿಯಲ್ಲಿ ಮಾತನಾಡ್ತಿರೋದು ಕಂಡುಬಂತು. ಇವೆಲ್ಲವುಗಳ ನಡುವೆ ನಡೆದ ಘಟನೆಯನ್ನು ವಿಡಿಯೋ ಚಿತ್ರೀಕರಣ ಮಾಡಲಾಗಿದ್ದು, ಎಲ್ಲಾ ಕಡೆಗಳಲ್ಲೂ ಹರಿಬಿಡಲಾಗಿದೆ. ಹೀಗಾಗಿ ಎಲ್ಲೆಡೆ ಹೆಂಗಸರ ಹೊಡೆದಾಟದ್ದೇ ಸುದ್ದಿಯಾಗುವಂತಾಗಿದೆ.
Karavali Munjavu digital YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ.
ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿ ಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, ಚಟ್ನಿ powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ. ಕಾರವಾರದಲ್ಲಿ ಹೊಸದಾಗಿ ಶುಭಾರಂಭಗೊಂಡಿದೆ ಶ್ರೀದೇವಿ ಮಹಿಳೆಯರ ಮತ್ತು ಮಧುಮೇಹ ಕ್ಲಿನಿಕ್. ನಮ್ಮಲ್ಲಿ ಮಹಿಳೆಯರ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ವೈದ್ಯರಾದ ಡಾಕ್ಟರ್ ರೇಣು ಎನ್ ಹಾಗೂ ಡಾಕ್ಟರ್ ವಿ ಮೋಹನ್ ರವರು ಮಧುಮೇಹ ತಪಾಸಣೆ, ಬಂಜೆತನ ನಿವಾರಣಾ ತಪಾಸಣೆ, ಗರ್ಭಿಣಿಯರ ತಪಾಸಣೆ, ಹದಿಹರಿಯದವರ ಆರೋಗ್ಯ ತಪಾಸಣೆ, ಮಹಿಳೆಯರ ಮಾನಸಿಕ ಸಮಸ್ಯೆಗಳು ಹೀಗೆ ಮುಂತಾದ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲಿದ್ದಾರೆ. ಆರೋಗ್ಯದ ಸಲಹೆ ಹಾಗೂ ಚಿಕಿತ್ಸೆ ಬಗ್ಗೆ ಇಂದೇ ಭೇಟಿ ನೀಡಿ ಶ್ರೀದೇವಿ clinic, opposite KSRTC bus stand, Jyothi medical ಹತ್ತಿರ, ಮಾರುತಿಗಲ್ಲಿ, ಕಾರವಾರ. ಅಪಾಯಿಂಟ್ಮೆಂಟ್ಗಾಗಿ ಇಂದೇ ಕರೆ ಮಾಡಿ 9900972777, 9845676785.